ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯದ ವಿಚಾರ ವೆಂಕಟೇಶ್ ಪ್ರಸಾದ್ ನಮ್ಮನ್ನ ಭೇಟಿ ಮಾಡಿದ್ರು. ಕಾಲ್ತುಳಿತ ಆದ್ಮೇಲೆ ಆಯೋಗ ರಚಿಸಿದ್ವಿ. ನ್ಯಾಯಮೂರ್ತಿ ಕುನ್ಹಾ ನೇತೃತ್ವದ ಆಯೋಗ ರಚಿಸಿದ್ವಿ. ಅವರು ಒಂದಷ್ಟು ಶಿಫಾರಸು ಕೊಟ್ಟಿದ್ದಾರೆ. ಆದರೆ ಕುನ್ಹಾ ಕಮಿಟಿ ಶಿಫಾರಸು ಪೂರ್ಣ ಮಾಡಿಲ್ಲ. ಗೃಹ ಸಚಿವ ಪರಮೇಶ್ವರ್ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲವೂ ಕಾನೂನು ಪ್ರಕಾರವೇ ಇರಬೇಕು, ಇಲ್ಲವಾದ್ರೆ ಕುನ್ಹಾ ಶಿಫಾರಸುಗಳಿಗೆ ಬೆಲೆನೇ ಇರಲ್ಲ. ಹದಿನೇಳು ಶಿಫಾರಸುಗಳನ್ನ ಕುನ್ಹಾ ಕೊಟ್ಟಿದ್ರು, ಅದರಂತೆ ಮಾಡಿದ್ರೆ ಅನುಮತಿ ಸಿಗಲಿದೆ ಅಂತ ಪರಮೇಶ್ವರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ವೆಂಕಟೇಶ್ ಪ್ರಸಾದ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದರು, ಅವರ ಸಮಿತಿ ಆಯ್ಕೆ ಆಯಿತು. ಅದಾದ ಮೇಲೆ ಅವರು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದರು, ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದರು. ನಮಗೆ ಅವಕಾಶ ಮಾಡಿಕೊಡಿ, ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಮೊದಲಿನಂತೆ ಕ್ರೀಡೆಗಳನ್ನು ಪ್ರಾರಂಭ ಮಾಡಬೇಕು ಅಂತ. ಅದಕ್ಕೆ ಕ್ಯಾಬಿನೆಟಲ್ಲಿ ನನಗೆ ಗೃಹ ಸಚಿವರ ಮೇಲೆ ಜವಾಬ್ದಾರಿ ಹಾಕಿದರು. ನಾವು ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಆ ಘಟನೆ ಆದಮೇಲೆ ನಾವು ಸಮಿತಿಯನ್ನು ರಚನೆ ಮಾಡಿ, ಇದು ಕಮಿಷನನ್ನು ರಚನೆ ಮಾಡಿದ್ದು. ಜಸ್ಟಿಸ್ ಕುನ್ಹಾ ಅವರ ನೇತೃತ್ವದಲ್ಲಿ ಸಿಂಗಲ್ ಮ್ಯಾನ್ ಕಮಿಷನನ್ನು ನೇಮಕ ಮಾಡಿ ಅವರು ಒಂದಷ್ಟು ರೆಕಮೆಂಡೇಷನ್ಸ್ ಮಾಡಿದ್ದಾರೆ, ಅಬ್ಸರ್ವೇಷನ್ಸ್ ಎಲ್ಲ ಮಾಡಿದ್ದಾರೆ, ಅದರ ಜೊತೆಗೆ ಒಂದಷ್ಟು ರೆಕಮೆಂಡೇಷನ್ಸ್ ಮಾಡಿದ್ದಾರೆ. ಅದನ್ನು ನಾವು ಕೆ ಎಸ್ ಸಿ ಎ ಅವರಿಗೆ ಕಮ್ಯುನಿಕೇಟ್ ಮಾಡಿದ್ದೇವೆ. ಅವರು ಅದಕ್ಕೆ ಸ್ಪಂದಿಸಬೇಕು. ಅವರು ಇಲ್ಲಿವರೆಗೂ ಏನೂ ಮಾಡಿದಾಗ ಕಾಣಲಿಲ್ಲ. ಮೊನ್ನೆ ನನ್ನ ಹತ್ರ ಬಂದು ಭೇಟಿ ಮಾಡಿದರು. ನಾನು ನಮ್ಮ ಅಧಿಕಾರಿಗಳು ಮತ್ತು ಅವರು ಎಲ್ಲರನ್ನೂ ಸೇರಿ ಒಂದು ಬೇ ಮೀಟಿಂಗ್ ಮಾಡಿದೆವು. ಮೀಟಿಂಗ್ ಮಾಡಿ ಚರ್ಚೆ ಮಾಡಿದೆವು. ಅವರು ಹೇಳಿದ್ದು ಕೇಳಿಕೊಂಡು ನಾವು ನಮ್ಮ ಅನಿಸಿಕೆಗಳನ್ನು ಕೂಡ ಕಮಿಷನರು ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದರು. ಅದಾದಮೇಲೆ ನಾನು ಒಂದು ಸಮಿತಿ ರಚನೆ ಮಾಡಿದೆ. ಮಹೇಶ್ವರರಾವ್ ಅವರು ನಮ್ಮ ಬಿ ಬಿ ಎಂ ಪಿ ಏನು ಕಮಿಷನ್ರಿದ್ದಾರೆ, ಅವರ ನೇತೃತ್ವದಲ್ಲಿ ನಮ್ಮ ಕಮಿಷನ್ರು ಮತ್ತು ಎಲ್ಲ ಇಲಾಖೆ ಪಿ ಡಬ್ಲ್ಯೂ ಡಿ, ಪವರ್, ಆಮೇಲೆ ಫೈರ್, ಇವ್ರನ್ನೆಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ ಇವ್ರನ್ನೆಲ್ಲ ಸೇರಿ ಒಂದು ಕಮಿಟಿ ಮಾಡಿ ನೀವು ವಿಸಿಟ್ ಮಾಡಿ ವಿಸಿಟ್ ಮಾಡಿ ನನಗೆ ತಿಳಿಸಿ ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿ ಹೇಳಿದ್ದೆ ನಾನು. ಅವರು ಅಲ್ಲಿ ಭೇಟಿ ಕೊಟ್ಟಾಗ ಏನೂ ಕೂಡ ಒಂದು ಒಂದು ಒಂದೂ ಕೂಡ ಕಂಪ್ಲೈ ಮಾಡಿಲ್ಲ. ಹಾಗಾಗಿ ನಾವು ಕೊಡೋಕ್ಕೆ ಬರೋದಿಲ್ಲ ಅಂತ ಹೇಳಿ ಅವ್ರು ಹೇಳಿದ ಮೇಲೆ ನಾವು ಕಮ್ಯುನಿಕೇಟ್ ಮಾಡಿದ್ದೇವೆ.
ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವ. ಶಿವ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಮ್ಯಾಚ್ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಈ ವರದಿಯ ಬಗ್ಗೆ, ಆಯೋಗ ರಚಿಸಿರೋದ್ರ ವರದಿ ಬಗ್ಗೆ ಏನು ಹೇಳಿದ್ದಾರೆ ಗೃಹ ಸಚಿವರು?
ಅದಕ್ಕೆ ಯಾಕೆಂದರೆ ಕಾನೂನು ಚೌಕಟ್ಟಿನಲ್ಲೇ ಮಾಡಬೇಕಲ್ಲ, ಇಲ್ಲದೇ ಇದ್ದರೆ ಜಸ್ಟಿಸ್ ಕುನ್ಹಾ ಅವ್ರ ಕಮಿಷನ್ಗೆ ಏನು ಬೆಲೆ ಬೆಲೆ ಕೊಟ್ಟಕ್ಕ ಅಂದರೆ ಸರ್ಕಾರ ಕೂಡ ಅದನ್ನ ಒಪ್ಕೊಂಡಿದೆ. ಕ್ಯಾಬಿನೆಟ್ಟಲ್ಲಿ ಜಸ್ಟಿಸ್ ಕುನ್ಹಾ ಅವ್ರದ್ದು ರಿಪೋರ್ಟನ್ನು ಒಪ್ಕೊಂಡಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಹೇಸ್ಟಿಯಾಗಿ ಡಿಸಿಷನ್ ತೊಗೊಳಕ್ಕಾಗೋದಿಲ್ಲ. ಅದಕ್ಕೆ ಅವರಿಗೆ ಸಲಹೆ ಕೊಟ್ಟಿದ್ದೇವೆ, ಕಂಪ್ಲೈ ಮಾಡಿ ಆ ನಂತರ ಮಾಡ್ಬೋದು. ಇಲ್ಲ, ಅದೆಲ್ಲ ಹದಿನೇಳು ರೆಕಮೆಂಡೇಷನ್ಸು ಅವರಿಗೆ ಕಳಿಸಿದ್ದಾರೆ. ಅದನ್ನಲ್ಲಿ ಏನು ಮುಖ್ಯವಾದಂಥದ್ದು ಏನಿದೆ ಅನ್ನೋದನ್ನು ನೋಡಿ ಅದನ್ನು ನಮ್ಮ ಕಮಿಷನರ್ ತಿಳಿಸಿದ್ದಾರೆ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಕಾಲ್ತುಳಿತ ಆದ್ಮೇಲೆ ಆಯೋಗ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಸೊ ಏನೇನು ವಿಚಾರಗಳಿಗೆ ಗೊತ್ತಾಗ್ತಾ ಇದೆ ಅಂತ?
ಮಿತಿ, ಈಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮತ್ತೆ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಕೆಸಿಎ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಂತಹ ವೆಂಕಟೇಶ್ ಅವರು ಬೆಳಗಾವಿ ಸದನ ನಡೆಯುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಡಿಸಿಎಂ ಹಾಗೆ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ರು. ನಂತರ ಸರ್ಕಾರ ಕೂಡ ಆದಷ್ಟು ಶೀಘ್ರ ಅವಕಾಶವನ್ನ ಮಾಡಿಕೊಡುವ ಬಗ್ಗೆ ಪರಿಶೀಲನೆಯನ್ನ ಮಾಡ್ತೇವೆ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ರು. ಇದೀಗ ಕ್ರಿಕೆಟ್ ಪಂದ್ಯ ಮತ್ತೊಮ್ಮೆ ಮನವಿಯನ್ನ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆದ್ರೆ ಈಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯಗಳನ್ನ ಆಡಿಸೋದಕ್ಕೆ ಪುನಃ ಅವರ ಆಯೋಗವನ್ನ ರಚನೆ ಮಾಡಲಾಗಿತ್ತು, ಕಮಿಟಿಯನ್ನ ರಚನೆ ಮಾಡಲಾಗಿತ್ತು. ಆಯೋಗ ಸುಮಾರು ಹದಿನೇಳು ಶಿಫಾರಸುಗಳನ್ನ ಕೊಟ್ಟಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನ್ ಆರ್ ಸಿ ಬಿ ಕಾಲ್ತುಳಿತ ಪ್ರಕರಣದ ನಂತರದಲ್ಲಿ ಆದಂತಹ ಘಟನೆಗಳಿಗೆ ಕಾರಣಗಳನ್ನು, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನೆಲ್ಲ ಮಾರ್ಪಾಡುಗಳನ್ನ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಯೋಗ ಶಿಫಾರ ವರದಿಯನ್ನ ಕೊಟ್ಟಿತ್ತು. ಆ ವರದಿ ಹದಿನೇಳು ಶಿಫಾರಸುಗಳನ್ನ ಮಾಡಿತ್ತು. ಗೇಟು ಬಾಗಿಲುಗಳು ಚಿಕ್ಕದಾಗಿದೆ ಅನ್ನುವಂಥದ್ದು, ಭದ್ರತೆಯ ಲೋಪ ಎಲ್ಲದರ ಬಗ್ಗೆ ಆ ವರದಿಯಲ್ಲಿ ಬೆಳಕನ್ನ ಚೆಲ್ಲಿತ್ತು. ಆ ಕಾರಣಕ್ಕೆ ಆ ರಚನೆಯನ್ನ ಮಾಡಿತ್ತು. ಆ ಉನ್ನತ ಮಟ್ಟದ ಕಮಿಟಿ ಮೊನ್ನೆ ಅಷ್ಟೇ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಭೇಟಿಯನ್ನ ಕೊಟ್ಟು ಅಲ್ಲಿ ಯಾವ ರೀತಿಯಾಗಿ ಮಾರ್ಪಾಡುಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತ ಪರಿಶೀಲನೆಯನ್ನ ಮಾಡಿತ್ತು. ಆದ್ರೆ ಕೊಟ್ಟಂತಹ ಹದಿನೇಳು ಶಿಫಾರಸುಗಳ ಏನಿತ್ತು ಅದ ಯಾವುದನ್ನು ಕೂಡ ಸರಿಯಾಗಿ ಪೂರ್ಣ ಮಾಡಿಲ್ಲ ಅನ್ನುವಂತಹ ಆರೋಪದ ಮೇಲೆ ಈಗ ಅವಕಾಶವನ್ನ ಕೊಡೋದಕ್ಕೆ ಸರ್ಕಾರ ನಿರಾಕರಣೆಯನ್ನ ಮಾಡಿದೆ. ಹಾಗಾಗಿ ಪರಮೇಶ್ವರ್ ಅವರು ಕೂಡ ಇವತ್ತು ಅದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಉನ್ನತ ಮಟ್ಟದ ಒಂದು ಕಮಿಟಿಯನ್ನ ರಚನೆ ಮಾಡಿದ್ವಿ, ವೆಂಕಟೇಶ್ ಪ್ರಸಾದ್ ಅವರು ನಮ್ಗೆ ಮನವಿಯನ್ನ ಸಲ್ಲಿಕೆ ಮಾಡಿದ್ರು. ಏಳು ಶಿಫಾರಸುಗಳನ್ನ ಅನುಷ್ಠಾನ ಮಾಡ್ಬೇಕಾಗತ್ತೆ. ಆ ಶಿಫಾರಸುಗಳನ್ನ ಅವರು ಸರಿಯಾಗಿ ಅದನ್ನ ಪೂರ್ಣಗೊಳಿಸಿಲ್ಲ, ಹಾಗಾಗಿ ನಾವು ಅವಕಾಶವನ್ನ ಮಾಡ್ಕೊಡ್ತಾ ಇಲ್ಲ ಅಂತೇಳಿ ಪರಮೇಶ್ವರ್ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಈಗ ಆ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡೋದಕ್ಕೆ ಅವಕಾಶ ಸಂಪೂರ್ಣವಾಗಿ ಆ ರದ್ದುಪಡಿಸಲಾಗಿದೆ. ಮುಂದೆ I P L ಪ್ರಾರಂಭವಾಗುವಂತಹ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕೆಸಿಎ ಆ ಮಾರ್ಪಾಟುಗಳನ್ನ ಮಾಡ್ಕೊಂಡ್ರೆ ಪುನಃ ಕಮಿಟಿ ಕೊಟ್ಟಿರುವಂತಹ ಶಿಫಾರಸುಗಳೇನಿದೆ ಅದನ್ನ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತರಬೇಕಾಗತ್ತೆ, ಆ ಮಾರ್ಪಾಡುಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಆ ಮಾಡಿಕೊಂಡ ನಂತರ ಸರ್ಕಾರ ಅನುಮತಿಯನ್ನ ಕೊಡುತ್ತೆ ಅನ್ನುವಂಥದ್ದು ಇದರಿಂದ ಬಹಳ ಸ್ಪಷ್ಟವಾಗಿ ತಿಳಿಯುತ್ತೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.